ಪಂಚಮಸಾಲಿ ಸಮಾಜವನ್ನು 2ಎ ಮೀಸಲಾತಿಗೆ ಒಳಪಡಿಸಬೇಕು ಎಂಬ ಹಲವಾರು ವರ್ಷಗಳಿಂದ ಹೋರಾಟ ಮಾಡುತ್ತಿರುವ ಸಮಾಜದ ಕೂಗು ಕೇಳಿಸದೆ ಇರುವ ಸರ್ಕಾರಕ್ಕೆ ಮುಟ್ಟುವಂತೆ ಪ್ರತಿಜ್ಞಾ ಕ್ರಾಂತಿಯ ಅಭಿಯಾನದ ಮೂಲಕ 8ನೇ ಹಂತದ ಹೋರಾಟವನ್ನು ಹಾರೋಗೇರಿಯಿಂದ ಪ್ರಾರಂಭಿಸುವ ಸಂಕಲ್ಪ ಮಾಡಿದ್ದೇವೆ ಎಂದು ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿ ಹೇಳಿದರು. ಅವರು ಪಟ್ಟಣದ ಮಲ್ಲಿಕಾರ್ಜುನ್ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ಜರುಗಿದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಶನಿವಾರ ದಿನಾಂಕ 20ರಂದು ಮಧ್ಯಾಹ್ನ 1 ಗಂಟೆಗೆ ಚನ್ನವೃಷಭೇಂದ್ರ ಲೀಲಾಮಠದ ಡಾಕ್ಟರ್ ಶಿವಾನಂದ ಭಾರತಿ ಸಭಾಭವನದಲ್ಲಿ ಪ್ರತಿಜ್ಞಾ ಕ್ರಾಂತಿಯ ಅಭಿಯಾನದ ಕಾರ್ಯಕ್ರಮ ಜರುಗಲಿದೆ. ಪಂಚಮಸಾಲಿ ಸಮಾಜ ಬಾಂಧವರಲ್ಲಿ ಹೋರಾಟ ಅಸ್ಮಿತತೆ ಮೂಡಿಸುವ ಮತ್ತು ಹೋರಾಟವನ್ನು ಜೀವಂತವಾಗಿರಿಸುವ ನಿಟ್ಟಿನಲ್ಲಿ ಈ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ.
ರಾಯಬಾಗ್ ತಾಲೂಕಲ್ಲಿ
ಯಾವುದೇ ಸರ್ಕಾರ ಬರಲಿ, ನಮ್ಮ ಹೋರಾಟ ನಿರಂತರವಾಗಿರುತ್ತದೆ. ನಮ್ಮ ಹೋರಾಟ ಅಚಲ, ನಮ್ಮ ಉದ್ದೇಶ ಈಡೇರುವವರೆಗೂ ನಿಲ್ಲುವುದಿಲ್ಲ ಎಂದು ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿ ಹೇಳಿದರು.
ಪಂಚಮಸಾಲಿ ಸ್ವಾಗತ ಸಮಿತಿಯ
ಈ ಕಾರ್ಯಕ್ರಮದಲ್ಲಿ ಫೈರ್ ಬ್ರ್ಯಾಂಡ್ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಮಾಜಿ ಶಾಸಕ ಮಹೇಶ್ ಕುಮಠಳ್ಳಿ ಉಪಸ್ಥಿತರಿರುವರು.
ಸ್ವಾಗತ ಸಮಿತಿಯ
ತಾಲೂಕಿನ ಸಮಸ್ತ ಪಂಚಮಸಾಲಿ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿರಬೇಕೆಂದು ಕರೆ ನೀಡಿದ್ದಾರೆ.
ಹಾಗೂ ತಾಲೂಕಿನ ಅಧ್ಯಕ್ಷ ಇನ್ನು ಮಾಧ್ಯಮಗೋಷ್ಠಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯರು ಇಲ್ಲಿ ಭಾಗವಹಿಸ್ತಾರೆ. ಎಲ್ಲ ಹಿರಿಯರಿಗೂ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಈ ಒಂದು ಮಾಧ್ಯಮಗೋಷ್ಠಿಯ ಮೂಲ ವಿಷಯ ಏನಂತಂದರೆ, ನಮ್ಮ ರಾಯಬಾಗ್ ತಾಲೂಕಿನ ಅಥವಾ ಹಾರೋಗೇರಿ ಎಲ್ಲ ಮಾಧ್ಯಮದವರಿಗೂ ಗೊತ್ತಿರೋ ಹಾಗೆ ನಿಮ್ಮ ಸಮಕ್ಷಮದಲ್ಲಿಯೇ ಹಾರೋಗೇರಿಯಲ್ಲಿ 20ನೇ ತಾರೀಕು ಸಮಾವೇಶ ಮಾಡುವಂಥದ್ದು ಒಂದು ನಿಗದಿಯಾಗಿರ್ತಕ್ಕಂಥ ದಿನಾಂಕ. ರಾಯಬಾಗ್ ತಾಲೂಕಿನಲ್ಲಿ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಕಳೆದ ಒಂದು ತಿಂಗಳ ಕಾಲ ಎಲ್ಲ ಗ್ರಾಮಗಳಲ್ಲಿ ಇಷ್ಟಲಿಂಗ ಪೂಜೆ ಮತ್ತು ಗ್ರಾಮ ಗ್ರಾಮದಲ್ಲಿ ಕೂಡಲ ಸಂಗಮ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಲಾಗಿದೆ. ಈ ನಡುವೆ 8ನೇ ಹಂತದ ಮೀಸಲಾತಿ ಹೋರಾಟವನ್ನು ಕರ್ನಾಟಕದ ಯಾವುದಾದ್ರೂ ಭಾಗದಿಂದ ಶುರು ಮಾಡಬೇಕು ಅನ್ನುವಂಥ ಅಪೇಕ್ಷೆಯು ನಾಡಿನ ಜನರಿಗಿತ್ತು, ಸಮಾಜ ಬಾಂಧವರಿಗಿತ್ತು. ಶ್ರಾವಣ ಮಾಸದಲ್ಲಿ ನಮ್ಮ ತಾಲೂಕಲ್ಲಿ ಗುರುಗಳು ಧಾರ್ಮಿಕ ಸಂಸ್ಕಾರವನ್ನು ಕೊಡುವಂಥ ಕಾರ್ಯ ಮಾಡಿದ್ದಾರೆ. ಆ ಪವಿತ್ರವಾದಂಥ ಮಾಸದಲ್ಲಿನೇ ಪ್ರತಿ ಹಳ್ಳಿಗೂ ಪ್ರವಾಸ ಮಾಡಿದ್ದಾರೆ. ಹಾಗಾಗಿ ಈ 8ನೇ ಹಂತದ ಮೀಸಲಾತಿ ಹೋರಾಟವನ್ನು ರಾಯಬಾಗ್ ತಾಲೂಕಿಂದ ಆರೋಗ್ಯದಲ್ಲಿ ಶುರು ಮಾಡಬೇಕೆನ್ನುವಂಥ ಎಲ್ಲರ ಒಂದು ಅಭಿಪ್ರಾಯದ ಮೇರೆಗೆ 20ನೇ ತಾರೀಕು ಶನಿವಾರ ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ರಾಯಬಾಗ್ ತಾಲೂಕಿನ ಹಾರೋಗೇರಿಯಲ್ಲಿ ಲಿಂಗಾಯತ ಪಂಚಮಸಾಲಿ 2A ಮೀಸಲಾತಿಗಾಗಿ ಮತ್ತು ಲಿಂಗಾಯತ OBC ಮೀಸಲಾತಿಗಾಗಿ ಈ ಭಾಗದಲ್ಲಿರ್ತಕ್ಕಂಥ ಚತುರ್ಥರಿಗೆ 2A ಮೀಸಲಾತಿ ಸಿಗಲಿ ಅನ್ನುವಂಥ ಒಂದು ಭಾವನೆಯಿಂದ ಎಂಟನೇ ಹಂತದ ಮೀಸಲಾತಿ ಹೋರಾಟವನ್ನು ಸೆಪ್ಟೆಂಬರ್ 20ನೇ ತಾರೀಕು ಹಾರುಗೇರಿ ಮಹಾನಗರದಲ್ಲಿ ಏರ್ಪಡಿಸಲಾಗಿದೆ. ಈ ಒಂದು ಸಮಾವೇಶಕ್ಕೆ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ ಅನ್ನುವಂಥ ಹೆಸರು ನೀಡಲಾಗಿದೆ. ಆ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿಗೆ ನಾಡಿನ ವಿವಿಧ ಮೂಲೆಗಳಿಂದ ಸಮಾಜ ಬಾಂಧವರು ಆಗಮಿಸಬೇಕು. ಮುಖ್ಯವಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ತಾಲೂಕಿನ ಎಲ್ಲ ನಮ್ಮ ಜಿಲ್ಲೆಯ ಸಮಾಜ ಬಾಂಧವರು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶಕ್ಕೆ ಆಗಮಿಸುವ ಮೂಲಕವಾಗಿ ಯಶಸ್ವಿ ನೆರವೇರಿಸಿಕೊಡಬೇಕು ಅಂತೇಳಿ ಈ ನಮ್ಮ ಕಮಿಟಿಯ ಪರವಾಗಿ ಇಚ್ಛೆಪಡ್ತೀನಿ. ಈ ಒಂದು ಸಮಾವೇಶದ ಉದ್ಘಾಟನೆಯನ್ನು ನಮ್ಮ ಹೋರಾಟ ಸಮಿತಿಯ ಸ್ವಾಗತ ಸಮಿತಿಯ ಅಧ್ಯಕ್ಷರು ವಿಜಯಪುರ ಶಾಸಕರಾದ ಬಸವಣ್ಣ ಪಾಟೀಲ್ ಅವರು ನೆರವೇರಿಸಲಿದ್ದಾರೆ. ಆ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ಜಿಲ್ಲೆಯ ಪ್ರಭಾವಿ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಹಿರಿಯ ಸಹಕಾರಿ ಧುರೀಣರು ಮಾಜಿ ಸಚಿವರಾಗಿರ್ತಕ್ಕಂಥ AB Patil ಅವರು, ಮಾಜಿ ಸಂಸದರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರು, ಪ್ರಕಾಶ್ ಹುಕ್ಕೇರಿ ಅವರು, ಮಹೇಶ್ ಕುಮಟಳ್ಳಿ ಅವರು, ಶಶಿಕಾಂತ್ ನಾಯಕ್ ಅವರು ಮತ್ತು ಈ ಜಿಲ್ಲೆಯ ವಿಶ್ವನಾಥ್ ಪಾಟೀಲ್ ಅವರು, ಅನೇಕರು ಆ ಒಂದು ಈರಣ್ಣ ಕಡಾಡಿ, ಮುಖ್ಯವಾಗಿ ನಮ್ಮ ಸಂಸದರಾಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರು ಎಲ್ಲರೂ ಸಹ ಆ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತೇಳಿ ಈಗಾಗಲೇ ಅವರು ಸಹ ಸಹಮತ ವ್ಯಕ್ತಪಡಿಸ್ತಾರೆ. ಉದ್ದೇಶ ಏನಪ್ಪ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಈಗಾಗಲೇ ಪಂಚಮಸಾಲಿ ಮೀಸಲಾತಿ ಹೋರಾಟ ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಒಂದು ದಿನ, ಒಂದು ಗಂಟೆ, ಒಂದು ನಿಮಿಷ, ಒಂದು ಸೆಕೆಂಡು ವ್ಯರ್ಥ ಮಾಡಲಾರ್ದೇ ನಿರಂತರ ಹೋರಾಟ ಮಾಡಕತ್ತೀವಿ. ಹಾಗಾಗಿ 2012ನೇ ಇಸ್ವಿಯಲ್ಲಿ ಮೊದಲನೇ ಹಂತದ ಹೋರಾಟ ಮಾಡಿದ್ವಿ. 2020ನೇ ಇಸ್ವಿಯಲ್ಲಿ ಎರಡನೇ ಹಂತದ ಹೋರಾಟ, 2020ನೇ ಇಸ್ವಿ ಡಿಸೆಂಬರ್ನಲ್ಲಿ ಮೂರನೇ ಹಂತದ ಹೋರಾಟ, 2021ರಲ್ಲಿ ನಾಲ್ಕನೇ ಹಂತದ ಹೋರಾಟ ಕೂಡಲ ಸಂಗಮದಿಂದ ಪಾದಯಾತ್ರೆ ಮಾಡಿದ್ವಿ. ಆ ಪಾದಯಾತ್ರೆ ಕರ್ನಾಟಕದ ಪಂಚಮಸಾಲಿನ ಬಡಿದೆಬ್ಬಿಸುವಂಥ ಹೋರಾಟವಾಯಿತು. ಇಡೀ ಪ್ರಪಂಚಕ್ಕೆ ಪಂಚಮಸಾಲಿಗಳನ್ನು ಪ್ರಥಮ ಬಾರಿಗೆ ಪರಿಚಯಿಸುವಂಥ ಬಹಳ ದೊಡ್ಡ ಸಮಾವೇಶವಾಯಿತು. ಐದನೇ ಹಂತದ ಹೋರಾಟವನ್ನು ಸಹ ನಾವೆಲ್ಲ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ. ಆರನೇ ಹಂತದ ಹೋರಾಟವನ್ನು ನಿಪ್ಪಾಣಿಯಿಂದ ಶುರು ಮಾಡಿದ್ವಿ. ಏಳನೇ ಹಂತದ ಹೋರಾಟವನ್ನು ವಕೀಲರ ಸಮಾವೇಶ ಮೂಲಕ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ವಿ. ಈಗ ಎಂಟನೇ ಹಂತದ ಹೋರಾಟವನ್ನು ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಹಾರುಗೇರಿಯಿಂದ ಶುರು ಮಾಡಲಾಗ್ತದೆ. ಅಂದರೆ ಉದ್ದೇಶ ಏನಪ್ಪ ಅಂದರೆ, ಯಾವುದೇ ಸರ್ಕಾರ ಬರಲಿ, ಯಾರೇ ಮುಖ್ಯಮಂತ್ರಿ ಬರಲಿ, ಏನು ಪ್ರಮಾಣ ಮಾಡಿ ನಾವೇನು ಹೋರಾಟ ಮಾಡಿದ್ವಿ, ಮೀಸಲಾತಿ ಆದೇಶ ಪತ್ರ ನಮ್ಮ ಕೈಲಿ ಸಿಗೋವರೆಗೂ ಹೋರಾಟ ಅಂತೇಳಿ ಪ್ರಮಾಣ ಮಾಡಿದ್ವಿ. ಆ ಪ್ರಕಾರ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡಬೇಕು. ಯಾವ ಸರ್ಕಾರ ಮೀಸಲಾತಿ ಕೊಡಲಿ ಬಿಡಲಿ, ಒತ್ತಡ ಮತ್ತು ಹಕ್ಕೊತ್ತಾಯವನ್ನು ಬಿಡೋದು ಬೇಡ. ಮುಂದೆ ಭಗವಂತ ಕೊಟ್ಟೇ ಕೊಡ್ತಾನೆ. ಈಗಾಗಲೇ ನಮಗೆ ಹಿಂದಿನ ಸರ್ಕಾರದಲ್ಲಿ ನಮಗೆ 2D ಮೀಸಲಾತಿ ಘೋಷಣೆಯಾಗಿತ್ತು, ಆದರೆ ಕಾರಣಾಂತರಗಳಿಂದ ಅದು ಅನುಷ್ಠಾನಕ್ಕೆ ಬರಲಿಲ್ಲ. ಹಾಗಾಗಿ ಈ ಸರ್ಕಾರಕ್ಕೂ ಒತ್ತಡ ಹಾಕಿದ್ವಿ. ಕಳೆದ ಸುವರ್ಣ ವಿಧಾನಸೌಧದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಲಕ್ಷಾಂತರ ಜನ ಸೇರಿದಾಗ ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಆಯಿತು. ಇದೆಲ್ಲ ಕಹಿ ಘಟನೆಗಳಿಗೂ ಸಹ ಹೋರಾಟ ಬಿಡಬಾರ್ದು. ಹೋರಾಟ ಉಳಿಸುವಂಥ, ಹೋರಾಟವನ್ನು ಬೆಳೆಸುವಂಥ ಹಕ್ಕನ್ನು ಪಡೀಲಿಕ್ಕೋಸ್ಕರವಾಗಿ ಮತ್ತೆ ಹೋರಾಟವನ್ನು ಶುರು ಮಾಡಲಾಗ್ತದೆ. ಹಾಗಾಗಿ ನಮ್ಮ ಜಿಲ್ಲೆಯ ಜನತೆ, ನಾಡಿನ ಎಲ್ಲ ನಮ್ಮ ಸಮಾಜದ ಪದಾಧಿಕಾರಿಗಳು ತಾವೆಲ್ಲರೂ ಸಹಸ್ರ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಬೆಳಗ್ಗೆ 11 ಗಂಟೆಗೆ ಆರೋಗ್ಯ ಕ್ರಾಸ್ನಿಂದ ಒಂದು ಬೃಹತ್ ಮೆರವಣಿಗೆ ನಡೆಯುತ್ತೆ. ಅದಾದ ನಂತರ 12 ಗಂಟೆಗೆ ಸರಿಯಾಗಿ ನಮ್ಮ ಋಷಭೇಂದ್ರ ಲೀಲಾಮಠದಲ್ಲಿ, ಚನ್ನ ಋಷಭೇಂದ್ರ ಲೀಲಾಮಠದಲ್ಲಿ ಬೃಹತ್ ಪ್ರಮಾಣದ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ ನಡೀತಾ ಇದೆ. ಹಾಗಾಗಿ ಮಾಧ್ಯಮದವರು ಈ ಒಂದು ವರದಿಯನ್ನು ರಾಜ್ಯ ಮಟ್ಟದ ವರದಿಯನ್ನಾಗಿ ಮತ್ತೆ ಹೋರಾಟ ಶುರುವಾಗಿದ್ದ ಸಂದೇಶ ಕೊಡುವಂಥ ಸಂದರ್ಭ, ಜಾತಿ ಗಣತಿ ಅನ್ನುವಂಥ ಈ ವಿಪುಲ ಸಂದರ್ಭದಲ್ಲಿ ಈ ಸಮಾಜ ಹೋರಾಟಕ್ಕೆ ಅಣಿಯಾಗಿದೆ ಅನ್ನೋ ಸಂದೇಶವನ್ನು ಕೊಡುವಂಥ ಪ್ರಯತ್ನ ತಾವು ಮಾಡಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರೂ ಮನವಿ ಮಾಡ್ಕೊಳ್ತಾ, ಈ ಒಂದು ಹೋರಾಟ ಸಮಾವೇಶದ ಯಶಸ್ಸಿಗೋಸ್ಕರವಾಗಿ ನಮ್ಮ ಅನೇಕ ಸಮಿತಿಗಳನ್ನು ಮಾಡಲಾಗಿದೆ. ಇಲ್ಲಿ ಸ್ವಾಗತ ಸಮಿತಿ, ಹಿರಿಯರು ಮತ್ತು ಪುರಸಭೆಯನ್ನು ಒಳಗೊಂಡ ಸ್ವಾಗತ ಸಮಿತಿಯನ್ನು ಖಜಾಂಚಿಯನ್ನಾಗಿ ನಮ್ಮ ಹನುಮಂತ ಶೆಟ್ಟಿ ಅವರನ್ನು, ಕಾರ್ಯದರ್ಶಿಯಾಗಿ ನಮ್ಮ ಮುರುಗಪ್ಪ ತಕ್ಕಣ್ಣವರನ್ನು ಮಾಡಿ ಮತ್ತು ಇಡೀ ಪಟ್ಟಣ ಸದಸ್ಯರನ್ನು ಮಾಡಲಾಗಿದೆ. ಜೊತೆಯಲ್ಲಿ ವಿವಿಧ ಸಮಿತಿಗಳನ್ನು ಮಾಡಲಾಗಿದೆ. ದಾಸೋಹ, ವೇದಿಕೆ, ಮೆರವಣಿಗೆ, ಬೈಕ್ ರ್ಯಾಲಿ ಮತ್ತು ಪ್ರಸಾದ ವಿತರಣೆ ಸಮಿತಿ, ಸ್ವಚ್ಛತಾ ಸಮಿತಿ ಅಂತ ಮಾಡಲಾಗಿದೆ. ಎಲ್ಲರೂ ಸಹ ಸಕ್ರಿಯವಾಗಿ ದುಡಿತಿದ್ದಾರೆ. ಹಾಗಾಗಿ ಸಮಾಜ ಬಾಂಧವರು ನೀವೆಲ್ಲರೂ ಸಮಕ್ಕೆ ಸರಿಯಾಗಿ ಇದು ನಿಮ್ಮ ತಾಲೂಕಿನ ಗೌರವ, ನಿಮ್ಮ ತಾಲೂಕಿನಿಂದ ಹೋರಾಟ ಶುರುವಾದ್ರಿಂದ ಅದರ ಒಂದು ಯಶಸ್ಸನ್ನು ಕಾಣುವಂಥ ಸುಮಾರು 10ರಿಂದ 20 ಸಾವಿರಕ್ಕಿಂತ ಹೆಚ್ಚು ಜನ ಸೇರಿ ಇನ್ನು ಕರ್ನಾಟಕದ 240 ತಾಲೂಕಿನ ಜನರಿಗೂ, 224 ವಿಧಾನಸಭಾ ಕ್ಷೇತ್ರದ ಜನರಿಗೂ ಆರೋಗ್ಯ ಹೋರಾಟ ಒಂದು ಮಾದರಿ ಹೋರಾಟ ಆಗುವಾಗೆ, ಸರ್ಕಾರದ ಮನಸ್ಸನ್ನು ಪರಿವರ್ತನೆ ಮಾಡುವ ಹಾಗೆ ಹೋರಾಟಕ್ಕೆ ತಾವು ಶಕ್ತಿಯನ್ನು ತುಂಬಬೇಕು ಅಂತೇಳಿ ಈ ಒಂದು ಮಾಧ್ಯಮಗೋಷ್ಠಿ ಮೂಲಕ ಒಂದು ಮನವಿ ಮಾಡ್ತೀವಿ. ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಅದೇ ಮಟ್ಟದಲ್ಲಿ ದಾಸೋಹ ವ್ಯವಸ್ಥೆ ಮಾಡಲಾಗಿದೆ. ತಾವೆಲ್ಲ ಬಂದು ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡಿಕೊಂಡು, ಬೆಳಗ್ಗೆ 11 ಗಂಟೆಗೆ ನಡೆಯುವಂತಹ ಆ ಒಂದು ಮೆರವಣಿಗೆಯಲ್ಲಿ ಸಮಾಜದ ತಾಯಂದಿರು, ಆರೋಗ್ಯ ಮಹಿಳಾ ಕದಿರ ವೇದಿಕೆ ಬಳಗದವರು ತಲೆ ಮೇಲೆ ರೊಟ್ಟಿ ಇಟ್ಕೊಂಡು ಮೆರವಣಿಗೆ ಭಾಗವಹಿಸ್ತಾರೆ. ಯುವಕರು ಬೈಕ್ ರ್ಯಾಲಿ ಮುಖಾಂತರ ಭಾಗವಹಿಸ್ತಾರೆ. ಇಂಥ ಅರ್ಥಪೂರ್ಣ ಸಮಾವೇಶಕ್ಕೆ ತಾವೆಲ್ಲರೂ ಸಾಕ್ಷಿ ಆಗಬೇಕು ಅಂತೇಳಿ ಮತ್ತೊಮ್ಮೆ ಮಾಧ್ಯಮಗೋಷ್ಠಿ ಮೂಲಕ ಮನವಿ ಮಾಡಿಕೊಂಡು ಎರಡು ಮಾತು ಬಿಡ್ತೀನಿ. ಜೈ ಲಿಂಗಾಯತ್, ಜೈ ಪಂಚಮಸಾಲಿ.